ಗಾಡಿ ಅಂತೂ ಸಿಕ್ತು. ಎಲ್ಲರೂ ಕೇಳ್ತಾಯಿದ್ರ ಗಾಡಿ ತೊಗೊಂಡೋಗಿದ್ರಲ್ಲ ಕೊಟ್ರಾ ಅಂತ. ಆ್ಯಕ್ಚುಲಿ ನಿನ್ನೆ ವಿಡಿಯೋದಲ್ಲಿ ಅದನ್ನು ಮೆನ್ಷನೇ ಮಾಡಿಲ್ಲ ನಾನು. ಸೊ ಗಾಡಿ ತೊಗೊಂಡೋಗಿರೋದು ಸಿಕ್ಕಿದೆ. ತಂದಿದ್ದು ಒಳ್ಳೇದಾಯಿತು. ನನಗೂ ಸೀತಾಫಲ ಹಣ್ಣು ಅಂದ್ರೆ ಇಷ್ಟ. ನಾನು ಅರ್ಧ, ನೀನು ಅರ್ಧ, ಶೇರ್
ಅದನ್ನೊಂದು ಇದು.
ಇಲ್ಲ ಇಲ್ಲ, ಇದು ನಂದು, ಇದು ನಂದು.
ಇದು ನಂದು, ಇದು ನಂದು.
ಆಯಿತು ಬಿಡು, ತಗೊಂಡೋಗು. ಏನೇನು ತೀಟೆ ಮಾಡ್ತಾಯಿದ್ಯಾ? ಎಲ್ಲ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಪಾಪುದು. ಹಂಗೆಲ್ಲ ಆಡಬಾರ್ದು. ಮೆಟ್ರೋದಲ್ಲಿ ಹಿಡ್ಕೊಂಡು ಹೊಂಟೋಗ್ತಾರೆ. ಯಾಕೆ ಕ್ಲೋಸ್ ಆಯ್ತಲ್ಲ ಮೆಟ್ರೋ? ಮೆಟ್ರೋ ಅಂತ ಇದ್ದೀನಿ, ಲಿಫ್ಟು. ಏನೇನು ತೀಟೆ ಮಾಡ್ತಾಯಿದ್ಯಾ? ಎಲ್ಲ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಪಾಪುದು. ಮೊಟ್ಟೆ ಪಲ್ಯ ಮಾಡೋಣ ಅಂತ. ಏನೋ ಸೌಂಡು? ಟೈಮಲ್ಲಿ 10:30 ಆಗ್ಬಿಟ್ಟಿದೆ. ಮೊಟ್ಟೆ ಗ್ಯಾರಂಟಿ ತಿಂತಿ ತಾನೇ? ಮೇಲೆ ಮಾಡಿದ್ರೆ ವೇಸ್ಟ್ ಮಾಡಬಾರ್ದು. ಏನು ಹಂಗೆ ಮಾಡ್ತಾ ಇದೀಯಾ? ಹಾಸಿಗೆ ಮೇಲೆಲ್ಲ ಎತ್ತು ಬಂದೆ. ಏನಾದ್ರು ಬೀಳ್ಸಿರಂಗಿದೆಯಾ ನೋಡು. ಎರಡು ಮೊಟ್ಟೆ ಸಾಕ? ಇನ್ನೊಂದು ಎರಡು ಹಾಕ್ಲಾ? ಹಾಂ, ಎರಡು ಮೊಟ್ಟೆ ಸಾಕಾ?
ಏನೋ ಕಾಮಗಾರಿ ಮಾಡ್ತಿದ್ಯಲ್ಲ?
ಏ, ಏನ್ ಇಲ್ಲ ಇಲ್ವಾ ನೀನು?
ಡುಮ್ಮಿ ಅಂತೀಯ ನನ್ನ ಮಗನೇ? ಯಾಕೆ ಡುಮ್ಮಿ ಅನ್ನೋದು? ನೀನು ಊಟ ಮಾಡಾಕ್ತಾ ಇದೀಯ ನನಗೆ?
ಹ್ಞೂ, ಹಾಕ್ತೀವಿ ನಾನೇ ಅಲ್ವಾ?
ಹಾಂ.
ಹ್ಞೂ.
ಎಲ್ಲಿ ಊಟ ಆಗ್ತಾ ಇದೆಯಾ? ನೀನು ಎಲ್ಲಿ ಮಾಡ್ತಾ ಇದೀಯ? ನಾನೇ ಮಾಡ್ತೀನಿ. ಯವ್ವಾ, ಬೈ, ನಿನ್ಗೆ ಈಗ ಹೊಡಿತೀನಿ ಬೈ ನನ್ನ ಮಗನೇ. ನನಗೆ ಹೊಡಿತೀಯವ? ಮಾತಾಡ, ಹೋಗಿ ನೀನು.
ಸಾರಿ.
ಹೋಗು ಹೋಗು ಮುಚ್ಚು.
ಸಾರಿ.
ನನಗೆ ಹೊಡೆದಿದ್ಯಾ? ಹೋಗು.
ಸಾರಿ.
ಏನೋ ಸ್ಮೆಲ್ ಬರ್ತೈತೆ ನಿನ್ನ ಹತ್ರ. ಕಳ್ಳ ಮಗನೇ, ಏನು ಮಾಡಿ ಬಂದೆ? ನೆಸೆ ಉಂಡೆ ಸ್ಮೆಲ್ ಬರ್ತೈತೆ. ಅಲ್ಲಿ ಏನು ಮಾಡಿದ್ದೆ?
ನೆಸೆ ಉಂಡೆ ಅಲ್ಲ.
ನೆಸೆ ಉಂಡೆನೇ ಅದು. ಹೋಗು, ಏನೋ ಮಾಡಿದ್ದೆ, ನನಗೆ ಗೊತ್ತು, ಬತ್ತಿ ನೋಡ್ತೀನಿ.
ನೆಸೆ ಉಂಡೆ ಅಲ್ಲ ಅದು, ಇದು
ಏನು?
ಜಿಲ್ಲೆ ಬರಬಾರ್ದಲ್ಲ, ಜಿಲ್ಲೆ ಬರಬಾರ್ದು ಹಾಕ್ತಾರಲ್ಲ, ಅಲ್ಲಿ ಹೋಗಿ ಬಾತ್ರೂಮ್ ಹೊರಗಡೆ ಹಾಕ್ತಿದ್ರಲ್ಲಿ.
ಯಾಕೆ?
ಸ್ಮೆಲ್ಲು ಹೋಗ್ಬಿಡ್ಲಿ ಅಂತ.
ನೀನು ಹುಚ್ಚ ಮಾಡ್ಬಿಟ್ಟು ನೀರು ಹಾಕಲ್ವಲ್ಲ, ಅದಕ್ಕೆ ಸ್ಮೆಲ್ ಹೋಗ್ಲಿ ಅಂತ ಹಾಕ್ಬಂದ.
ಏ, ಅದಕ್ಕಲ್ಲ.
ಮತ್ತೆ?
ಇದು ವಾಂತಿ ಏನಾರು ಆದಾಗ ಅವಾಗ ಸ್ಮೆಲ್ ಹೋಗ್ಬೇಕಲ್ಲ.
ನೀನು ಆಳು ಮೂಳೆಲ್ಲ ತಿಂದು ವಾಂತಿ ಮಾಡ್ಕೊ. ಏನೇನೋ ಕಸ ಕಡ್ಡೆಲ್ಲ ತಿನ್ಬಾರ್ದು ಅಂತ ಹೇಳಿಲ್ವಾ? ಅಪ್ಪ, ನಂಗೆ ಕೈ ನೋವು ಕಣಲ್ಲಿ.
ಅಯ್ಯ, ಮತ್ತೆ ಹೌದಾ ಮಮ್ಮಿ?
ಏನು ಮತ್ತೆ? ತಿರ್ಗಾ ಬೂಸ್ಟ್ ತಿನ್ಬೇಡ ನೋಡು. ಆಳು ಮೂಳೆ ಎಲ್ಲ ತಿಂದಿದ್ದು, ಏನೇನೋ ತಿನ್ಬಿಟ್ಟಿದ್ಯಾ. ಅದ್ರ ಜೊತೆಗೆ ಇವಾಗ ಅದನ್ನು ತಿಂದು ವಾಂತಿ ಆಯ್ತದ. ಅವಾಗ ಹೆಂಗ್ ವಾಂತಿ ಮಾಡಿದೆ ಗ್ಯಾಪ್ನ ಆಯ್ತಾ? ಸೀತಾಫಲ ಹಣ್ಣು ತಿಂತೀನಿ ತಾನೆ? ನಿನ್ನೆ ಹೆಂಗೋ 1 ಕೆಜಿ ತಂದಿದ್ದು ಒಳ್ಳೇದಾಯ್ತು. ನನಗೂ ಸೀತಾಫಲ ಹಣ್ಣು ಅಂದ್ರೆ ಇಷ್ಟ. ನಾನು ಅರ್ಧ, ನೀನು ಅರ್ಧ. ಶೇರ್ ಕ್ವಾ.
ಅದ್ ನಂದು ಇದು.
ಇಲ್ಲ ಇಲ್ಲ, ಇದು ನಂದು, ಇದು ನಂದು.
ಇದು ನಂದು, ಇದು ನಂದು.
ಆಯ್ತು ಬಿಡು, ತಗೊಳೋ. ನನ್ನ ಮನೆ ಬುಡದ ಕಡೆ ಕೊಟ್ಬಿಟ್ಟಲ್ಲ ನನಗೆ. ಮಮ್ಮಿಗೆ ಹೆಂಗೆ ಮಾಡ್ಬಿಟ್ಟಲ್ಲ?
ಇನ್ನೇನ್?
ಮಮ್ಮಿಗೆ ಮೋಸ ಮಾಡಿಬಿಟ್ಟೆ ನೀನು.
ನೀನ್ ನನಗೆ ಮೋಸ ಮಾಡಿಲ್ಲ.
ಮೋಸ ಮಾಡಿಬಿಟ್ಟೆ. ಇವತ್ತು ಬೆಳಗ್ಗೆಯಿಂದ ಯಾವ ಕೆಲಸನೂ ಇಲ್ಲ ಹೊರಗಡೆದು. ಹೊರಗಡೆದು ಅಂದರೆ ಬೆಳಗ್ಗೆನೇ ಮಹಿಳಾ ಆಯೋಗಕ್ಕೆ ಹೋಗಿ ಅಲ್ಲೊಂದಷ್ಟೊತ್ತು ಇದನ್ನೆಲ್ಲ ಬರೆದು, ಕಂಪ್ಲೇಂಟು ಒಂದಷ್ಟು ಪೇಜ್ಗಳು ಬರೆದು, ಅಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ, ಅಲ್ಲಿಂದ ಈ ಸ್ಟೇಷನ್ಗೆ ತಗೊಂಡು ಬಂದು, ಸೊ ಇಲ್ಲಿ ಮಾತುಕತೆಗೆ ಬಂದರೂ ಏನೂ ಯೂಸ್ ಇಲ್ಲ. ಸುಮ್ಮನೆ ಮಾತಾಡಿ ಕತೆ ಆಡಿ ಹೋದರು, ಯೂಸ್ಲೆಸ್ ಅದೆಲ್ಲ, ಸುಮ್ಮನೆ ಇದಿಲ್ಲ. ಬಲವಂತವಾಗಿ ಮಗು ಕರ್ಕೊಂಡು ಹೋಗೋದಕ್ಕೆ ಇದ್ದಾರೆ ಅಷ್ಟೇ. ಮಗು ಹೋಗಲ್ಲ ಅನ್ನತ್ತೆ. ಸೊ ಹಂಗಾಗಿ ಇಲ್ಲೇ ಸ್ಕೂಲ್ ವ್ಯವಸ್ಥೆ ನಾನೇ ಮಾಡ್ತೀನಿ ಅಂತ ಹೇಳಿದ್ದೀನಿ. ನಿನ್ನ ಹತ್ರ ಏನು ಬೇಡಪ್ಪ, ಬಿಟ್ಬಿಡಪ್ಪ ಅಂದರೂ ಬಿಡ್ತಾಯಿಲ್ಲ, ನೆಮ್ಮದಿ ಕೊಡ್ತಾಯಿಲ್ಲ. ಇದೇ ಪ್ರಾಬ್ಲಮ್ ಆಗಿರೋದಷ್ಟೇ. ಗಾಡಿ ಅಂತೂ ಸಿಕ್ತು. ಎಲ್ಲರೂ ಕೇಳ್ತಾಯಿದ್ರ ಗಾಡಿ ತೊಗೊಂಡೋಗಿದ್ರಲ್ಲ ಕೊಟ್ರಾ ಅಂತ. ಆ್ಯಕ್ಚುಲಿ ನಿನ್ನೆ ವಿಡಿಯೋದಲ್ಲಿ ಅದನ್ನು ಮೆನ್ಷನೇ ಮಾಡಿಲ್ಲ ನಾನು. ಸೊ ಗಾಡಿ ತೊಗೊಂಡೋಗಿರೋದು ಸಿಕ್ಕಿದೆ. ಸೊ ನಾನು ಸ್ಪಾಟಲ್ಲೇ ಕೊಡಬೇಕು ಅಂತೇಳಿ ನಾನು ಹೋಗಿ ಬೆಳಗ್ಗೆ ಸಾಯಂಕಾಲ ಗಂಟ ಪೊಲೀಸ್ ಸ್ಟೇಷನಲ್ಲಿ ಕೂತಿದ್ದೆ. ಸೊ ಇಡೀ ಲೈಫ್ನ ನನ್ನ ತಮ್ಮ ನನ್ನ ಗಂಡ ಇಬ್ಬರು ಸೇರಿ ಬರೀ ಪೊಲೀಸ್ ಸ್ಟೇಷನಲ್ಲಿ ಕಳೆಯೋಂಗೆ ಮಾಡಿಬಿಟ್ಟಿದ್ದಾರೆ. ಬೆನ್ನು ಮೂಳೆನೂ ಮುರಿದ್ರು, ರೋಡಿಗೂ ಬಿಟ್ಟರು, ಅದ್ರ ಜೊತೆಗೆ ಪೊಲೀಸ್ ಸ್ಟೇಷನು ಕೋರ್ಟು ಅಂತ ಅಲ್ಲಿ ಹಂಗೆ ಮಾಡಿಟ್ಟಿದ್ದಾರೆ. ಅವರ ಇದರಿಂದ ಅದು ಏನು ನೆಮ್ಮದಿ ಪಡ್ಕೊಂಡಿದ್ದಾರೆ ಗೊತ್ತಿಲ್ಲ. ದೇವರೆಲ್ಲನೂ ನೋಡ್ತಾ ಇರ್ತಾನಷ್ಟೆ, ಅದು ಬಿಟ್ಟು ಬೇರೆ ಇನ್ನೇನು ಹೇಳೋಕ್ಕಾಗಲ್ಲ.